ಸ್ತನ ಕ್ಯಾನ್ಸರ್ ಈಗ ಈ ಜಗತ್ತಿನ ಮಹಿಳೆಯರಲ್ಲಿ ಕಾಡುತ್ತಿರುವ ಅಪಾಯಕಾರಿ ಕಾಯಿಲೆ. ಆದರೆ ಈಗ ಈ ಸ್ತನ ಕ್ಯಾನ್ಸರ್ ಜಾಗೃತಿ ಮೂಡಿಸುವ ಸಲುವಾಗಿ ಅಪೋಲೋ ಆಸ್ಪತ್ರೆ ವಿಶೇಷ CHOCOLATE ಅನ್ನು ಬಿಡುಗಡೆ ಮಾಡಿದೆ. ಇದೇನಿದು ಸ್ತನ ಕ್ಯಾನ್ಸರ್ಗೂ ಡಾರ್ಕ್ ಚಾಕ್ಲೇಟ್ಗೂ ಏನು ಸಂಬಂಧ ಅಂತ ಆಶ್ಚರ್ಯ ಆಗಬೇಡಿ, ಇಲ್ಲೇ ಇದೆ ಅಸಲಿ ಸುದ್ದಿ. ವೈದ್ಯರ ಪ್ರಕಾರ ಉಳಿದೆಲ್ಲ ಸಿಹಿ ತಿನಿಸುಗಳಿಗಿಂತ ಈ dark chocolate ಆರೋಗ್ಯಕ್ಕೆ ಅತ್ಯುತ್ತಮ. ಇದರಿಂದ ಸ್ತನ ಕ್ಯಾನ್ಸರ್ ಬರುವುದನ್ನು ಕೂಡ ತಡೆಯಬಹುದು ಎಂದು ವೈದ್ಯರೇ ಹೇಳುತ್ತಿದ್ದಾರೆ. ಮುಂದೆ ಬರುವ ಅಪಾಯವನ್ನು ತಡೆಯಬೇಕಾದರೆ ವಾರದಲ್ಲಿ ಎರಡರಿಂದ ಮೂರು ಬಾರಿ ಸಣ್ಣ ಪ್ರಮಾಣದಲ್ಲಿ ಈ dark chocolate ಸೇವಿಸುವುದು ಅತ್ಯುತ್ತಮ.
ನಾವು ಈ ಕ್ಯಾಂಪೇನ್ ಅಲ್ಲಿ check O late, check it before it is too late. So ಅದಕ್ಕಿಂತ ಮುಂಚೆನೇ ನೀವು ನಾವಾಗ ನಾವೇನೇ ಮುಂದುವರಿಕೆ ನೋಡ್ಕೊಂಡು ಆ, ತೋರ್ಸ್ಕೊಳ್ಳೋದು ಒಳ್ಳೇದು. ಇದ್ರಲ್ಲಿ ಒಂದು CHOCOLATE ಇದೆ. Chocolate is also dark chocolate, health benefits ಅಂತಾನು ಹೇಳ್ತಾ ಇದೀವಿ. ಪ್ಲಸ್ ನೀವ್ ಯಾರೋ ಕ್ವಶನ್ ಕೇಳಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಎಲ್ಲ ಏನ್ ಮಾಡೋದು ಅಂತ, ಅದ್ರಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ನೋಡಿದ್ರೆ ಅದು ಆಕ್ಚುಲಿ ಲಿಂಕಿಗೆ ಹೋಗುತ್ತೆ. ಅದ್ರ ಅದ್ರಲ್ಲೆಲ್ಲದನ್ನು ಎಲ್ಲಾ ಇನ್ಫಾರ್ಮೇಶನ್ ಕೊಟ್ಟಿದೆ. ಸೊ ಇವಾಗ ಎಲ್ಲಾರು ಈಗ ಏನಪ್ಪಾ ಅಂತಂದ್ರೆ, ಈಗ ನೋಡಿದ್ರೆ ಎಲ್ಲಾರದ್ದು ಮೊಬೈಲ್ ಮತ್ತೆ ರೀಲ್ಗಳು ಮತ್ತೆ ಆಪ್ ಬೇಸ್ಡ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಜನಗಳಿಗೆ ರೀಚ್ ಆಗಿ ನಮ್ಮ ಇದ್ರ ಬಗ್ಗೆ ಅರಿವು ಕೊಟ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ.
ಈ ಅಪೋಲೋ ಆಸ್ಪತ್ರೆಯ ವಿಶೇಷ CHOCOLATE ಸೇವನೆಯ ಜೊತೆಗೆ ಪ್ರತಿ ತಿಂಗಳು ಮಹಿಳೆಯರೇ ಚೆಕಿಂಗ್ ಮಾಡಿಕೊಳ್ಳುವ ಸಲುವಾಗಿ ಒಂದು ಕ್ಯೂ ಆರ್ ಕೋಡ್ ಕೂಡ ರಿಲೀಸ್ ಮಾಡಿದ್ದು, ಇದರಿಂದ ಹೇಗೆ ಸೆಲ್ಫ್ ಚೆಕಿಂಗ್ ಮಾಡಿಕೊಳ್ಳಬಹುದೆಂದು ತಿಳಿಸಲಾಗಿದೆ.
ತುಂಬಾ ಸಂತೋಷ ಆಗ್ತಾ ಇದೆ, ಯಾಕೆಂದ್ರೆ ಈ ಒಂದು ಚಾಕೋ CHOCOLATE ಕ್ಯಾಂಪೇನ್ ಮುಖಾಂತರ breast cancer awareness ಕಾರ್ಯಕ್ರಮನ ಅಪೋಲೋ ಕಡೆಯಿಂದ ಇಷ್ಟು ಒಂದು ದೊಡ್ಡ ಪ್ರತಿಷ್ಠಿತ ಸಂಸ್ಥೆ ಅವರು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಆ, ಪ್ರತಿ ಹೆಣ್ಣಿಗೂ ಈ ವಿಷಯದ ಬಗ್ಗೆ ಗೊತ್ತಾಗ್ಬೇಕು. ಆ, ಮತ್ತೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೇಸಸ್ ಜಾಸ್ತಿ ಕೂಡ ಇರೋದ್ರಿಂದ ಆ, ಈ ಮೆಸೇಜ್ ರೀಚ್ ಆಗ್ಬೇಕು. ಎಲ್ಲರೂ ಹೋಗಿ ಅಂದ್ರೆ ಆ, ಈ ಇವರು ಯಾವ ಕಿಟ್ ಕೊಡ್ತಾ ಇದ್ದಾರೆ ಅದರಲ್ಲಿ ಅದನ್ನ ಸ್ಕ್ಯಾನ್ ಮಾಡಿ ಸೆಲ್ಫ್ ಚೆಕಪ್ ಯಾವ ರೀತಿ ಮಾಡೋದು ಅದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಸೆಂಟರ್ಸ್ ಅಲ್ಲಿ ಹೋಗಿ ಟೆಸ್ಟಿಂಗ್ ಮಾಡಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರತಿ ಅಂದ್ರೆ ಪ್ರತಿಯೊಬ್ಬರಿಗೂ ಆ, ಆ, ವರ್ಷಕ್ಕೆ ಒಂದ್ಸತಿ ಒಂದ್ ಬಾಡಿ ಚೆಕಪ್ ಮಾಡ್ ಮಾಡಿಸ್ಲೇಬೇಕು. ಸೊ ನಮ್ಮ ಆರೋಗ್ಯಕ್ಕಿಂತ ಏನು ಮುಖ್ಯ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ, ಯಾಕೆಂದ್ರೆ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರ ಬೆಳಿಬೇಕು ಅಂದ್ರೆ ಆರೋಗ್ಯ ಬಗ್ಗೆ ಗಮನ ಕೊಡೋದು ಅದು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾವು ಇನ್ನೂ ಆ, ಆ, ನಮ್ಮ ರಾಷ್ಟ್ರ ಬಲಿಷ್ಠ ಆಗಿರ್ಬೇಕು ಅಂತ ಪ್ರತಿಯೊಬ್ರು ಅವರ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಮಹಿಳೆಯರ ಆರೋಗ್ಯದ ವಿಚಾರವಾಗಿ ಅಪೋಲೋ ಆಸ್ಪತ್ರೆ ಇಂತಹದ್ದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸ್ತನ ಕ್ಯಾನ್ಸರ್ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ.